ಇದರಲ್ಲಿ ಮಧುಗಿರಿಯಲ್ಲಿ ಹೇಳಿದ್ರು ಸರ್, ಯಾರಿಗೆ ಒಪ್ಪಿಗೆ ಕೊಡ್ತಾರೋ
ಈಗ ಒಂದು ನೋಡಿ, ಅದರದ್ದು ಒಂದು ಚಿಂತನೆ ಪ್ರಾರಂಭ, ಹೊಸ ಚಿಂತನೆ ಅಂದ್ರೆ ಹೊಸ ಚಿಂತನೆ ಪ್ರಾರಂಭ ಅಂತ ನಾವು ಅನ್ಕೊಂಡ್ರು ಕೂಡ ರಾಜ್ಯ ವಿಧಾನಸಭೆ ಮತ್ತೆ ರಾಷ್ಟ್ರದ ಲೋಕಸಭೆಗೆ ಹೊಸ ಚಿಂತನೆ. ಹಳೆ ಚಿಂತನೆ ಈಗ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಎಲ್ಲ ರಿಸರ್ವೇಶನ್ ಕೊಟ್ಟಿದ್ದಾರೆ. OBC reservation ಇದೆ, ಲೇಡಿ ರಿಸರ್ವೇಶನ್ ಇದೆ, ಹೌದ್ ತಾನೆ? They are also local self governments ಪಂಚಾಯತಿಗಳು, ಮತ್ತು ಯಾವುದು ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, 3 tier local self governments.
ಹೌದು,
ಇವು ಸ್ಟೇಟ್ ಗವರ್ನಮೆಂಟು, ನ್ಯಾಷನಲ್ ಗವರ್ನಮೆಂಟು, ಗೊತ್ತಾಯ್ತಾ? ಅಲ್ಲಿ ಹೆಂಗೆ ನೀವು OBCಗೆ ಲೇಡಿಗಳಿಗೆ ರಿಸರ್ವೇಶನ್ ಇಟ್ಟಿದ್ದೀರೋ ಅದೇ ಥರ OBCಗೆ ಲೇಡೀಸ್ಗೆ ಇಲ್ಲಿ ರಾಜ್ಯದ ವಿಧಾನಸಭೆ ಮತ್ತು ರಾಷ್ಟ್ರದ ಲೋಕಸಭೆಗೆ
ಕ್ಷೇತ್ರಗಳನ್ನು ಮಾಡಬೇಕು, ಮೀಸಲು ಕ್ಷೇತ್ರ.
ಕ್ಷೇತ್ರ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಕ್ಷೇತ್ರ ವಿಂಗಡಣೆ ಮಾಡೋದು ಮತ್ತೆ ಬೇರೆ ಬೇರೆ ಏನು ಕಾನೂನು ಪ್ರಕಾರ ಕ್ರಮಗಳನ್ನು ಇಡ್ತಕ್ಕಂಥದ್ದು ಅದು ಬೇರೆ, ಅದು ಮಾಡ್ತಾರೆ. ಆದರೆ ಒಂದು ತೀರ್ಮಾನ ಇಲ್ಲಪ್ಪ, ರಾಜ್ಯ ಈಗ ಲೇಡೀಸ್ಗೆ ರಿಸರ್ವೇಶನ್ ತರಬೇಕು ಅನ್ನೋದು ಈಗಾಗಲೇ ಒಂದು 20 ವರ್ಷದ ಚಿಂತನೆ ಇದೆ. ಈಗ ನೆಕ್ಸ್ಟ್ ಡಿಲಿಮಿಟೇಷನ್ ಸಮಯದಲ್ಲಿ ಲೇಡಿ ರಿಸರ್ವೇಶನ್ ಬರ್ಬೋದು ಅಂತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ನಾವು ಹಿಂದುಳಿದ ವರ್ಗಗಳಿಗೂ ಕೂಡ ಹೇಗೆ ಈ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ರಿಸರ್ವೇಶನ್ ಇದೆ ಹೆಣ್ಮಕ್ಳುಗಳಿಗೆ, ಹಿಂದುಳಿದ ವರ್ಗದವರಿಗೆ, ಅದೇ ಥರ ನೀವು ವಿಧಾನಸಭೆ ಮತ್ತು ಲೋಕಸಭೆಗೂ ಕೂಡ ರಿಸರ್ವೇಶನ್ ಅನ್ನು ತರಬೇಕು. ಇದು ಜವಾಬ್ದಾರಿ ಅಧಿಕಾರ ಯಾರಿಗಿದೆ ಅಂದರೆ ಇದು ಕೇಂದ್ರ ಸರ್ಕಾರಕ್ಕೆ ಇರೋ ಅಂಥದ್ದು. ಅವು ಗ್ರಾಮ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗೆ ತರ್ತಕ್ಕಂಥದ್ದು ರಿಸರ್ವೇಶನ್ ಅದು ರಾಜ್ಯ ಸರ್ಕಾರದ ವಿಚಾರ, ಅದು ರಾಜ್ಯ ಸರ್ಕಾರದವ್ರು ಮಾಡಿದ್ದಾರೆ. ಆದರೆ ಇವೆರಡಕ್ಕೆ ರಿಸರ್ವೇಶನ್ ತರ್ತಕ್ಕಂಥ ತೀರ್ಮಾನ ಮಾಡೋದಕ್ಕೆ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು. ಆಗ ಮಾತ್ರ ಸರ್ವರಿಗೂ ಸಮಬಾಳು ಸಮಪಾಲು ಮೋದಿಯವರು ಹೇಳ್ತಾರಲ್ಲಪ್ಪ, ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲ ಹೇಳಿ ಅವೆಲ್ಲ ಜಾರಿ ಆಗಬೇಕು. ಸುಮ್ಮನೆ ಸ್ಲೋಗನ್ಗಳು ಯಾವುದು ಸತ್ಯಮೇವ ಜಯತೆ ಅಂತ ಹೇಳ್ಬಿಡ್ತೀವಿ. ಸತ್ಯನೇ ಅಂತಿಮವಾಗಿ ಆಗೋದು ಆಗ್ಬಿಡ್ತದ? ಕೆಲವು ಸರಿ ಕಳ್ಳರು ಸುಳ್ಳರು ಸಕ್ಸಸ್ ಆಗ್ಬಿಡ್ತಾರೆ. ಹಾಗೇನೆ ಸುಖಿನೋ ಭವಂತು ಅಂತೀವಿ, ಎಲ್ಲರಿಗೂ ಸುಖವಾಗಿರ್ಬೇಕು, ಸುಖವಾಗಿದ್ದೇ ಬಿಡ್ತಾರೆ ಎಲ್ಲರೂ. ಹಂಗೆ ಇದು ಸ್ಲೋಗನ್ ಯಾವುದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸರ್ವರಿಗೂ ಸಮಬಾಳು ಸಮಪಾಲು, ಅವು ಬರೀ ಸ್ಲೋಗನ್ನಲ್ಲಿ ಉಳಿಬಾರ್ದು, ಇವೆಲ್ಲವೂ ಕೂಡ ಕಾರ್ಯಗತ ಆಗಬೇಕು. ಯಾವುದು ಈ ಸ್ಲೋಗನ್ಗಳು ನಾವು ಮಾಡ್ಕೊಂಡಿರೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇರ್ಬೋದು, ಸಮಬಾಳು ಸಮಪಾಲು ಇರ್ಬೋದು, ಇವೆಲ್ಲ ನಾವು ಮಾಡ್ಕೊಂಡಿರೋದು. ನಾವು ಮಾಡ್ಕೊಂಡಿರ್ತಕ್ಕಂಥ ಘೋಷವಾಕ್ಯಗಳನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ನಂದಿದೆ. ಈ ಬಗ್ಗೆ ನಾನು ಕೂಡ ದೆಹಲಿನಲ್ಲಿ ಇದಕ್ಕೆ ಸಹಮತ ಇರ್ತಕ್ಕಂಥ ಕೆಲವು ಯಾರಿದ್ದಾರೆ ಬುದ್ಧಿವಂತರು ಅಂತ ಕರಿತೀವಲ್ಲ, ಅವನ್ನೆಲ್ಲ ಕರೆಸಿ ಸ್ವಲ್ಪ ಜನರಲ್ಲಿ ಇದ್ರ ಬಗ್ಗೆ ಮಾಹಿತಿಗಳನ್ನು ಹಂಚ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಇದ್ದೇನೆ.
ಸರ್,
ಇದು ಸರ್.
ಮತ್ತೆ ಟರ್ಮ್ಸ್ ಸರ್, ಒಂದೇ ಕ್ಷೇತ್ರದಲ್ಲಿ ನಾಯಕರು ಸಹ ಜಾಸ್ತಿ 3ರಿಂದ 5 ಬಾರಿ ಕೂಡ ನಿಂತ್ಕೊಳ್ಳುವಂತ ಟರ್ಮ್ಸ್ ಇದೆ, ಅದು ಬದಲಾವಣೆ ಆಗ್ಬೇಕು ಅಂತ.
ಇಲ್ಲಿವರೆಗೂ ಸರ್, ಈಗ
ನೋಡಿ, ಅದು ಈಗ ಅಮೆರಿಕಾದಲ್ಲಿ ಅಧ್ಯಕ್ಷರಿಗೆ 2 ಟರ್ಮ್ ಇರೋದು, ಹೌದಲ್ವಾ? ಮತ್ತೆ ಅಂತ ಮುಂದುವರೆದ ದೇಶದಲ್ಲಿ ಆ ರೀತಿ ಬಂದಾಗ ನಮ್ಮ ಈ ದೇಶಗಳಲ್ಲಿ ಅದರಿಂದ ಅವಕಾಶ ಸಿಕ್ಕಬೇಕು ಬೇರೆಯವ್ರಿಗೆ ಅಂತಕ್ಕಂಥದ್ದು. ಈಗ ನಾನು MLA ಆಗ್ಬಿಟ್ಟು 5-6 ಟರ್ಮ್ ನಾನೇ ಇದ್ಬಿಟ್ರೆ ನನ್ನ ಕ್ಷೇತ್ರದಲ್ಲಿ ಬೇರೆಯವರು ಅರ್ಹರಿರೋರು ಯಂಗ್ಸ್ಟರ್ಸ್ ಇರ್ತಾರಲ್ಲ, ಅವ್ರಿಗೆ ಫ್ರಸ್ಟ್ರೇಷನ್ ಆಗಬಾರ್ದು, ಅವ್ರಿಗೂ ಅವಕಾಶ ದೊರಕಬೇಕು. ಯಾವತ್ತೂ ಕೂಡ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು, ಯಾರೋ ಕೆಲವರೇ ಜನರಲ್ಲಿ ಅದು ಕೇಂದ್ರೀಕೃತ ಆಗಬಾರ್ದು. ನಮ್ಮದು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಇಲ್ಲಿ ಪ್ರಜಾಪ್ರಭುತ್ವ ಹೆಚ್ಚು ಪರಿಣಾಮಕಾರಿಯಾಗಿ ಜನರ ಆಶೋತ್ತರಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಆಗಬೇಕು ಅಂದ್ರೆ ಹೊಸ ಹೊಸ ಯಾವಾಗಲೂ ಕೂಡ ನ್ಯೂ ಬ್ಲಡ್ ಬರ್ತಾ ಇದ್ರೆ ಮಾತ್ರ ಒಂದು ಸಕ್ರಿಯವಾಗಿ ಆ ರೀತಿಯ ಚಿಂತನೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು.
ಈಗ ಸಂಪುಟ ಪುನರಚನೆ ಒಂದು
ಸರ್, ಈಗ ಇಲ್ಲಿವರೆಗೂ ಸಿಎಂ 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳ್ತಿದ್ದಂತ ಸಿದ್ದರಾಮಯ್ಯ ನಿನ್ನೆ ಸ್ಟೇಟ್ಮೆಂಟ್ ಚೇಂಜ್ ಆಗಿದೆ ಸರ್.
ಅಲ್ಲಪ್ಪ, ಸಿಎಂದು ಚರ್ಚೆ ಕೇಳಿ
ಹೈಕಮಾಂಡ್ ಏನ್ ಹೇಳ್ತಾರೋ
ಹೈಕಮಾಂಡ್ ಒಪ್ಪೋದ್ರೆ ಮಾತ್ರ ನಾನು 5 ವರ್ಷ ಇರ್ತೀನಿ ಸರ್.
ಮೊದಲು ನೋಡ್ರಪ್ಪ, ಮೊದಲು ಈ ರಿಸರ್ವೇಶನ್ ಯಾವುದು OBCಗಳಿಗೆ ಅಸೆಂಬ್ಲಿ ಮತ್ತೆ ಪಾರ್ಲಿಮೆಂಟಲ್ಲಿ ಬರಬೇಕು ಅಂತಕ್ಕಂಥ ಅದಕ್ಕೆ ಹೆಚ್ಚು ಚಾಲನೆ ಕೊಡಿ, ಅದಕ್ಕೆ ಹೆಚ್ಚು ಚಾಲನೆ ಕೊಡಿ. ಇದು ಈಗ ಆಯ್ತು, ಚೀಫ್ ಮಿನಿಸ್ಟರ್ ಬಗ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ಹೇಳ್ತೀವಿ, ಬರೀ ಅದನ್ನೇ ನೀವು ಬ್ರೇಕಿಂಗ್ ನ್ಯೂಸ್ ಅಂತ ಹಾಕೊಂಡು ಬರೀ ಹೋಗೋದಲ್ಲ, ಜನಪರವಾಗಿ ಇರ್ಬೇಕು ನೀವೆಲ್ಲ. ನೀವು ಕೂಡ ಪ್ರಜಾಪ್ರಭುತ್ವದ ಯಶಸ್ವಿಗೆ ನಿಮ್ಮ ಏನಿದೆ ಫೋರ್ತ್ ಎಸ್ಟೇಟ್, ನೀವೆಲ್ಲ ನಿಮ್ದು ಒಂದು ಸ್ತಂಭ ಇದ್ರೇನೆ ಅದು ಸರಿಯಾಗಿ ನಿಂತ್ಕೊಳ್ಳೋದು, ಇನ್ನು ಮೂರರಲ್ಲಿ ನಿಲ್ಲಕ್ಕಾಗಲ್ಲ. ಅದಕ್ಕೋಸ್ಕರ ದೇಶದ ಜನರಿಗೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿ ಅನ್ನಲಿಕ್ಕೆ, ಜನರಿಗೆ ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ಬೇಕಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಕಡೆ ಚಿಂತನೆಗಳು ಹೆಚ್ಚು ನಡಿಬೇಕು ಅಂತಕ್ಕಂಥದ್ದು ನಾನು ಹೇಳೋದು. ಸುಮ್ಮನೆ ಏನೋ ಇವತ್ತಿಂದು ಮಧ್ಯಾಹ್ನದ್ದು ನಾಳೆದಲ್ಲ, ಇವು ಯಾರಿದ್ರು ನಿರಂತರವಾಗಿ ನಡ್ಕೊಂಡು ಹೋಗ್ತಿರ್ತದೆ. ಒಂದು ಲೋಪ ಆದ್ರೂ ಕೂಡ ಸರಿಪಡಿಸ್ಕೊಳ್ತೀವಿ, ಗೊತ್ತಾಯ್ತಾ? ಉದ್ದೇಶಪೂರ್ವಕವಾಗಿ ಯಾರು ಲೋಪಗಳನ್ನ ಮಾಡಕ್ ಹೋಗೋದಿಲ್ಲ, ಒಂದು ಲೋಪ ಬಂದು ಸರಿಪಡಿಸ್ಕೋಬೇಕು ಅಂತಕ್ಕಂಥದ್ದು. ವಿತ್ ಗುಡ್ ಇಂಟೆನ್ಷನ್ ಏನಾದರೂ ತಪ್ಪುಗಳಾದ್ರೆ ಅದನ್ನು ನಾವು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶಗಳಿದ್ದೇ ಇರ್ತವೆ. ವಿತ್ ಮಾಲಫೈಡ್ ಇಂಟೆನ್ಷನ್ನು, ಸೆಲ್ಫಿಶ್ ಗೈನ್ಗೆ ಏನಾದರೂ ತಪ್ಪುಗಳಾದಾಗ then it is not correct. ಅದರಿಂದ ಏನೇ ಇರಲಿ, ಈ ಒಂದು ಈಗಾಗಲೇ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಇದಕ್ಕೆ, JH ಪಟೇಲರು, ದೇವೇಗೌಡರು, ಮತ್ತು ನಮ್ಮಲ್ಲಿ ಮೊಯ್ಲಿಯವರು, ಬಂಗಾರಪ್ಪ, ಇವರೆಲ್ಲ ಇದಕ್ಕೆ ಚಿಂತನೆ ಮಾಡಿದ್ರಿಂದ ಈ ನಮ್ಮ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಲ್ಲಿ ರಿಸರ್ವೇಷನ್ ಬರಲಿಕ್ಕೆ ಅವಕಾಶ ಆಯಿತು. ಈಗ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಒಂದು ಚಿಂತನೆ ಬರಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಈ ಚಿಂತನೆ ಬಂದಾಗ ನಾಳೆ ಬೆಳಿಗ್ಗೆ ಮುಂದಿನ ಎಲೆಕ್ಷನ್ಗೆ ಆಗೋಯ್ತು ಅಂತಲ್ಲ, ಯಾವತ್ತಾದ್ರೂ ಬರಬೇಕಿದು. ಇದು ಅಗತ್ಯ ಇದೆ ನಮ್ಮ ಅಂತ ದೊಡ್ಡ ದೇಶಕ್ಕೆ, ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ ಭೂಮಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಇಂಡಿಯಾ ದೇಶನೇ. ಈ ಭಾರತ ದೇಶದಲ್ಲಿ ಈ ರೀತಿಯ ಒಂದು ಅಧಿಕಾರ ಹಂಚಿಕೆ ಆಗಬೇಕು, ಸಂಪತ್ತು ಹಂಚಿಕೆ ಆಗಬೇಕು, ರಾಜಕೀಯ ಅಧಿಕಾರನೂ ಕೂಡ ಹಂಚಿಕೆ ಆಗಬೇಕು. ಆಗ ಎಲ್ಲ ಜನರಿಗೂ ನ್ಯಾಯ ದೊರಕದಂಗೆ ಆಗ್ತದೆ. ಈಗ ಎಷ್ಟೋ ಸಮುದಾಯಗಳಿಗೆ ಅವಕಾಶನೇ ಇಲ್ಲ ರೀ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ. ನಮ್ಮ ಕರ್ನಾಟಕದ ನಾನು ಗಮನದಲ್ಲಿ ಇಟ್ಕೊಂಡು ಹೇಳ್ತೀನಿ. ಈಗ ತಿಂಗಳ ಸಮುದಾಯ ಯಾರಪ್ಪ ಇದಾರೆ, ಒಬ್ಬರಿಲ್ಲ ಅವ್ರಿಗೆ. ಈಗ ಇವರು ಯಾದವ ಸಮುದಾಯ, ಆ BJPನಲ್ಲಿ ಧೀರಜ್ ಮುನ್ರಾಜು ಅನ್ನೋನು ಒಬ್ಬ MLA ಗೆದ್ದಿದ್ದಾನೆ. ಅವನು ಕೂಡ ಊರ್ಗೊಲ್ರು, ಕಾಡುಗೊಲ್ರಲ್ಲ ಅವರು, ಗೊತ್ತಾಯ್ತಾ? ಆದರೆ ಕ್ವಾಡಗೊಲ್ಲ ಸಮುದಾಯ ಅಷ್ಟೊಂದು ಅವರು ಆರ್ಥಿಕವಾಗಿಯೂ ಕೂಡ ಹಿನ್ನಡೆಯಲ್ಲಿದ್ದಾರೆ, ಶೈಕ್ಷಣಿಕವಾಗಿಯೂ ಹಿನ್ನಡೆ ಇದ್ದಾರೆ. ಅವರು ಅದರಲ್ಲೂ ಮುಂದುವರಕ್ಕೂ ಆಗೋದಿಲ್ಲ, ರಾಜಕೀಯವಾಗೂ ಮುಂದುವರಕ್ಕಾಗಲ್ಲ. ರಾಜಕೀಯವಾಗಿ ಎಲ್ಲಿ ಅಧಿಕಾರ ಬರ್ತದೆ ಅವರು ಆಗ ಆ ಸಮಾಜವನ್ನು ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಅವನು ಪ್ರಯತ್ನ ಮಾಡ್ತಾನೆ, ಗೊತ್ತಾಯ್ತಾ? ಅದರಿಂದ ರಾಜಕೀಯ ಅಧಿಕಾರ it is paramount, ಅದು ಅಷ್ಟು powerful weapon on the earth. ಅದು ಹಂಚಿಕೆ ಆಗಬೇಕು. ಯಾವುದೋ 2 ಎಕರೆ ಭೂಮಿ ತಗೊಂಬಿಟ್ರೆ, ಯಾರಿಗೋ ಒಂದು ಲಾರಿನೋ ಬಸ್ಸೋ ಸಾಲ ಕೊಟ್ಟು ಕೊಡಿಸ್ಬಿಟ್ರೆ ಅವನು ಆರ್ಥಿಕವಾಗಿ ಇದಾಗೋದಿಲ್ಲ. ವಿದ್ಯಾವಂತರಾಗಬೇಕು, ಮತ್ತು ಪ್ರತಿಯೊಂದರಲ್ಲೂ ಕೂಡ ಸಮಾನತೆ ಬರಬೇಕು ಅಂದ್ರೆ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ.
ಈಗ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಯಾರಿಗೆ ಒಪ್ಪಿಗೆ ಸಿಗುತ್ತೋ ಅವರೇ ಮುಂದುವರಿತಾರೆ ಅಂತ ಸಂಪುಟ ಪಕ್ಷದ ಹಿತದೃಷ್ಟಿಯಿಂದ ಸಿಎಂ
ಅಲ್ಲ ಸರ್,
ನೀನು
ಸಿದ್ದರಾಮಯ್ಯನವರು ಮತ್ತೆ
ಸಿಎಂ
CM ಬಗ್ಗೆ ಕೇಳಬೇಕು ಅಂತ ಬಹಳ ಹಿಂದೂ ಮುಂದಿದೆ, ನಾನೇನು ಹೇಳಲ್ಲ ನಿನಗೆ. ಹೋಗು,
ಅಲ್ಲ ಸರ್, ಈಗ
ಅಲ್ಲ ಸರ್,
ನೀನ್ ಮಾತಾಡೋದು ನಿನ್ ಪದ ತೆಗಿ ಸಾ ಅಂತಿದ್ದಂಗೆ ಸರಿ ಕಮ್ಮ ಗೊತ್ತಾಗಲ್ವಾ? ಹಂಗೆ ನಿಂದು, ಅದರಿಂದ ನಾನು ನಿನ್ಗೇನು
ಹೋಗ್ಲಿ ಬಿಡಿ ಸರ್. ಈಗ
ಅಲ್ಲ, ಅದೊಂದು ಹೇಳ್ಬಿಡಿ ಸರ್.
ಹೇಳಲ್ಲ.
ಅಲ್ಲ
ನಡಿ.
ಸರ್ ಈಗ
ಸರ್, ಅವರೇ ಮುಂದುವರಿಬೇಕು ಅಂತ ತಮ್ಮ ಅಭಿಲಾಷೆ ಅದೇನಾ ಅಂತ ಸರ್.
ಅಲ್ಲ, ಅದೊಂದು ಹೇಳ್ಬಿಡಿ ಸರ್.
ಯಾವ್ದು ಈಗ ನೋಡ್ರಿ ರೀ, ರಾಷ್ಟ್ರೀಯ
ಸಿದ್ದರಾಮಯ್ಯನವರು ಮುಂದೆ ಕೂಡ ಪಕ್ಷದ ಹಿತದೃಷ್ಟಿಯಿಂದ ಮತ್ತೆ ಇರಬೇಕು ಅಂತ.
ಹಿಂದೆ ಬನ್ನಿ ಸಾಕು.
ಪಕ್ಷದಲ್ಲಿ BJP ಇರಲಿ, ಕಾಂಗ್ರೆಸ್ ಇರಲಿ, ರಾಷ್ಟ್ರೀಯ ಪಕ್ಷದಲ್ಲಿ ಯಾವತ್ತೂ ಕೂಡ ತೀರ್ಮಾನ ಮಾಡ್ತಕ್ಕಂಥವ್ರು ಹೈಕಮಾಂಡ್ನವರೇ, ಗೊತ್ತಾಯ್ತಾ? ನಾವೇನೇ ಅನ್ಕೋಬೋದು, ನಾವು ಇವರಿರಲಿ ಅವರಿರಲಿ. ಈಗ ಹಿಂದೆ ಅದು ಇಸ್ವಿ ನನಗೆ ಹುಡ್ಕೊಡೋದು, ವೀರಪ್ಪ ಮೊಯ್ಲಿಯವರು ಚೀಫ್ ಮಿನಿಸ್ಟರ್ ಆಗಿದ್ದು. ಆಗ ಆ ದಿವಸದ ಪರಿಸ್ಥಿತಿ ಏನಂದರೆ, SM Krishna ಅವರಿಗೆ CLPನಲ್ಲಿ ಮೆಜಾರಿಟಿ ಇದ್ದಿದ್ರು. ಮೋರ್ ದೆನ್ 104 ಏನೋ ಅವ್ರಿಗಿದ್ರು. ಇವ್ರಿಗೆ ಜಸ್ಟ್ ಭಾಳ ಕಡಿಮೆ ಜನ. ಅವಾಗ ಯಾರ್ಯಾರು ಹೇಳಿದ್ದವ್ರನ್ನ ಬೆರಳೆಣಿಕೆ ಅಷ್ಟು. ಯಾರಪ್ಪ ಅಂದರೆ ರಾಮಲಿಂಗಾರೆಡ್ಡಿ, ಸಂಪಂಗಿ, ನಮ್ಮ ರೇಚಂ ರೇವಣ್ಣ, ಇವರೆಲ್ಲ ವೀರಪ್ಪ ಮೊಯ್ಲಿ ಅವ್ರ ಕ್ಯಾಂಪಲ್ಲಿ ಇದ್ದಂಥವ್ರು ಇವರು. ಅಂದರೆ ಇನ್ನೂ ಭಾಳ ಜನ ಇದ್ದರು, ಬರೀ ಇವ್ರು ಮೂರೇ ಜನ ಅಂತ ನೀವು ಹೇಳೋಕೆ ಹೋಗ್ಬೇಡಿ. ನನಗೆ ಜ್ಞಾಪಕ ಇರೋದು ಮೂರು ಜನ ಅಷ್ಟೇ, ಇನ್ನೂ ಭಾಳ ಜನ ಇದ್ದರು ಪ್ರಮುಖವಾಗಿದ್ದಂಥವ್ರು. ಆದರೆ ಹೆಚ್ಚು 104ಕ್ಕೂ ಹೆಚ್ಚು ಜನ SM Krishna ಅವರಿಗೆ ಅವರ ಅಭಿಪ್ರಾಯ ಸೂಚಿಸಿದರು. ಕಡೆಗೆ ತೀರ್ಮಾನ ಆಗುವಾಗ ಇವ್ರದ್ದು ಯಾರ್ದು ವೀರಪ್ಪ ಮೊಯ್ಲಿ ಅವ್ರದ್ದು ಹೈಕಮಾಂಡ್ನಿಂದ ಸೂಚನೆ ಬಂತು, ಅವ್ರು ಚೀಫ್ ಮಿನಿಸ್ಟರ್ ಆದರು. ಮತ್ತು ಇವ್ರು ಹೇಳಿದವ್ರು ಆಗಲೇ ಇಲ್ವಲ್ಲ. ಅದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಥರ ತೀರ್ಮಾನ ಆಗುತ್ತೆ ಅಂತ ನಾವು ಊಹೆ ಮಾಡೋಕ್ಕಾಗಲ್ಲ. ಈಗ 1972ರಲ್ಲಿ ದೇವರಾಜ ಅರಸು ಸದಸ್ಯರೇ ಇರಲಿಲ್ಲ, ಅವ್ರು MLAನೇ ಇಲ್ಲ. ಅವರನ್ನ ಗೆದ್ದು ಬಂದಂಥ MLAಗಳು ಅವ್ರ ಹೆಸರು ಹೇಳಿದ್ರು ಅಂತೇಳಿ ಉಮಾಶಂಕರ್ ದೀಕ್ಷಿತ್ ಆವಾಗ ಅವರು ಅಬ್ಸರ್ವರ್ವಾಗಿ ಬಂದಿದ್ದಂಥವ್ರು. ಅವ್ರ ಮುಂದೆಗಡೆ ಈ ಎಲ್ಲ MLAಗಳು ಇಲ್ಲ ದೇವರಾಜ ಅರಸರೇ ಬರಬೇಕು ಮುಖ್ಯಮಂತ್ರಿಯಾಗಿ ಅಂತ. ಅವ್ರು ಸದಸ್ಯರೇ ಇಲ್ಲದೇ ಇದ್ದರೂ ಕೂಡ ಸದಸ್ಯರುಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಅವರನ್ನು ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡಿದ್ರು ಕಾಂಗ್ರೆಸ್ ಪಕ್ಷ. ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ನಿರ್ಣಯಗಳನ್ನು ಯಾವ ಥರ ಬೇಕಾದರೂ ಆಗಿರೋ ಇತಿಹಾಸಗಳಿದ್ದಾವೆ. ಅದರಿಂದ ಅಂತಿಮವಾಗಿ ಹೈಕಮಾಂಡಲ್ಲಿ ತೀರ್ಮಾನ ಮಾಡ್ತಾರೆ.
ಬಟ್ ಈಗ ಮತ್ತೆ ಅದೇ ಪುನರಾವರ್ತನೆ ಆಗ್ಬೋದು
ಏನು ಹೇಳೋಕ್ಕಾಗೋದಿಲ್ಲ. ಹೈಕಮಾಂಡ್ ನೋಡಿ, for national parties, whether it may be BJP or it may be a Congress party, ultimate decision is from the high command only.
ಅವರೇ ಮುಂದುವರಿಬೇಕು ಅಂತ ತಮ್ಮ ಆಶಯ ಸರ್.
ಅವರೇ ನಮ್ಮ ಆಸೆ ಅವರೇ ಇರಬೇಕು ಅಂತಲೇ ಇದೆ, ಅದರಲ್ಲೇನು ತಪ್ಪೇನಿದೆ? ನಾನು ಹೇಳೋದು ನಮ್ಮ ಆಸೆನೂ ಹೇಳಿದ್ರು ಕೂಡ ವಿತ್ ಎ ರೈಡರ್ ಅಂತಿಮವಾಗಿ ಹೈಕಮಾಂಡ್ನಲ್ಲಿ ಏನು ತೀರ್ಮಾನ ಮಾಡ್ದೋ ಅದಕ್ಕೆ ನಾವೆಲ್ಲ ಬದ್ಧರಿರ್ತೀವಪ್ಪ ಅನ್ನೋದು ಕೂಡ ಜೊತೆಯಲ್ಲೇ ಸೇರಿಸಿ. ನೀವೇ ನೋಡ್ತೀರಿ ಈಗ ಬ್ರೇಕಿಂಗ್ ನ್ಯೂಸ್, ರಾಜಣ್ಣ ಇದು ಮುಖ್ಯಮಂತ್ರಿಗಳು ಮುಂದುವರಿಬೇಕು ಸಿದ್ದರಾಮಯ್ಯನವರು ಅಂತಾರೆ. ಆದರೆ ಮುಂದಕ್ಕೆ ಹೇಳ್ತಿಲ್ಲ, ಅದನ್ನು ಹಾಕೋದೇ ಇಲ್ಲ ನೀವು. ಈಗ ನಮ್ಮ ಪರಿಸ್ಥಿತಿ ಅಲ್ಲಿ ತಂದಿಕ್ಕಿರೋರು ನೀವೇ. ಏನಪ್ಪ, ಅದಕ್ಕೆ ಏನಾನ ಬರ್ಕೊಳ್ಳಿ, ನಂದೇನದಿಲ್ಲ.
ಸರ್. ಈಗ ಈ RSS
ಅದಕ್ಕೋಸ್ಕರ ನಾನು ಹೇಳೋದು, ಅಂತಿಮವಾಗಿ ಯಾವುದೇ ಪಕ್ಷದ ತೀರ್ಮಾನಗಳು, ಮಂತ್ರಿ ಆಗೋದಿರಲಿ, ನಾಯಕ ಆಗೋದಿರಲಿ, ಅಂದರೆ ಮುಖ್ಯಮಂತ್ರಿ ಆಗೋದಿರಲಿ, ಉಪಮುಖ್ಯಮಂತ್ರಿ ಆಗೋದಿರಲಿ, ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ.
28ರಲ್ಲೂ ಕೂಡ ಅವ್ರ ಪಕ್ಷ ಸಾರಥ್ಯ ವಹಿಸಬೇಕು ಅನ್ನುವಂಥದ್ದು ಇದೆಯಾ ಸರ್?
ಯಾರಿಗೆ
ಸಿದ್ದರಾಮಯ್ಯನವರು ಕೂಡ ತುಂಬಾ ಜನ ಅವರಿಗೆ ಒತ್ತಾಯ ಮಾಡ್ತಾ ಇರ್ತಾರಂತೆ, 28ರಲ್ಲಿ ನೀವೇ
ನೆಕ್ಸ್ಟ್ ಮುಂದಿನ
ಈಗ ರೀ, ಈಗ ರಾಜಕಾರಣದಲ್ಲಿ ಈಗ ಇದ್ದೀವಲ್ಲಪ್ಪ, ಇನ್ನು 5 ನಿಮಿಷಕ್ಕೆ ಏನಾಗ್ತದೆ ಅಂತ ಏನು ಹೇಳೋಕ್ಕಾಗ್ತದ?
ಇರಬೇಕು ಪಕ್ಷದ ಹಿತದೃಷ್ಟಿಯಿಂದ ಅಂತ ತಮಗೂ ಕೂಡ.
ನಾನು ಶುಕ್ರವಾರ ರಾತ್ರಿ ಮನೆ ಬಿಟ್ಟು ಬಂದೆ ಬೆಂಗಳೂರು ಕ್ವಾರ್ಟರ್ಸನ್ನು. ಶನಿವಾರ ರಜಾ, ಭಾನುವಾರ ರಜಾ, ಸೋಮವಾರ ಮನೆಯಿಂದ ಹೊರಟೆ. ಎಷ್ಟೊತ್ತಿಗೆ? 10, 10:15 ಹೋದೆ. ಅಲ್ಲಿ 11 ಗಂಟೆಗೆ ಅಸೆಂಬ್ಲಿ ಇತ್ತು, ಹೊರಡೋಕ್ಕಾಗಲ್ಲ, ಹಿಂಗೆ ಜನ ಇದ್ದರು. ನಾನು ಅಲ್ಲಿಗೆ ಹೋಗ್ತಿದ್ದಂಗೆನೇ ಈ ಥರ ಇದೆಯಪ್ಪ ಅಂತ ಹೇಳು, ನಾನು ಅವಲೇ ರಾಜೀನಾಮೆ ಬಿಸಾಕ್ತೆ, ಪ್ರಶ್ನೆ ಬೇರೆ. ಹಂಗೆ ಮಂತ್ರಿ ಇದ್ದವನು ಮನೆಯಿಂದ ಹೋದೆ, ವಿಧಾನಸೌಧಕ್ಕೆ ಹೋಗೋವಾಗಲೂ ಮಂತ್ರಿ ಆಗೋದೆ, ಆಚೆಗೆ ಬರೋವಾಗ ಮಾಜಿ ಆಗಿ ಬಂದೆ. ಅದರಿಂದ politics it is a fast changing instrument ಅದು. ಅದರಿಂದ ಇನ್ನೂ 2.5 ವರ್ಷದ ಕತೆಗೆ ಈಗ ಯಾಕೆ ಕೇಳಕ್ಕೆ ಹೋಗ್ತೀಯ? ನಾವೇ ಶಾಸ್ತ್ರದ ಗಿಳಿ ಇಟ್ಕೊಂಡು ಕೂತಿದ್ದೀವ, ಗಿಳಿ ಶಾಸ್ತ್ರ ಹೇಳೋದಕ್ಕೆ ಏನೇನು ನಡೀತದೆ ನಡೀತಾ ಹೋಗ್ತವೆ.
RSS.
Sir, ಈಗ RSS ಈಗ ಸಾರ್ವಜನಿಕ ಸ್ಥಳದಲ್ಲಿ ನಿಷೇಧ ಹೇರೋದಕ್ಕೆ ವಿಚಾರಕ್ಕೆ
RSS ಪಥಸಂಚಲನ ಮಾಡಬಾರ್ದು ಅಂತ ಹೇಳೋ ವಿಚಾರಕ್ಕೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಗಿದೆ.
ಹೈಕೋರ್ಟಲ್ಲಿ ಇಂಟರ್ಮ್ ಇದು ಕೊಟ್ಟಿದೆ, ಸ್ಟೇ ಕೊಟ್ಟಿದೆ ಸರ್.
ಏನಂತ
ಸರ್ಕಾರದ ನಿರ್ಧಾರಕ್ಕೆ ಸ್ಟೇ ಆಗಿರುವಂಥದ್ದು.
ನೋಡಿ, ಹೈಕೋರ್ಟಲ್ಲಿ ನಿರ್ಧಾರ ಆದ ಮೇಲೆ ನಾವು ಸರಿ ತಪ್ಪು ಅಂತ ಹೇಳೋಕ್ಕಾಗ್ತದೆ ಹೇಳ್ರ?
ಅದು ಸರ್ಕಾರಕ್ಕೆ ಹಿನ್ನಡೆ.
ಹಿನ್ನಡೆ ಏನಾಗ್ತದೆ? ಅಯ್ಯೋ ನೋಡಿ, ಕೋರ್ಟ್ಗಳು ಕೆಲಸ ಮಾಡ್ತಕ್ಕಂಥದ್ದು ಅವರು ಸಂವಿಧಾನಬದ್ಧವಾಗಿ ಮಾಡ್ತವೆ. ನಾವು ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಯಾರೊಬ್ರಿಗೂ ಇಲ್ಲ. ಆದರೆ ಪ್ರಶ್ನೆ ಮಾಡೋದೇನಪ್ಪ ಅಂದರೆ, ಆ ತೀರ್ಮಾನದ ಮೇಲೆ ಹೈಯರ್ ಕೋರ್ಟ್ಗೆ ಅಪೀಲ್ ಹೋಗ್ಬೋದು ಅಷ್ಟೇ ಬಿಟ್ಟರು ಸಾರ್ವಜನಿಕವಾಗಿ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅದು ಸಾಧು ಆಗದೆ ಇರ್ತಕ್ಕಂಥದ್ದು. ಅದರಿಂದ ಅಪೀಲ್ ಹೋಗ್ಬೋದು ಸರ್ಕಾರ, ಹಿನ್ನಡೆ ಅಂತ ನಾನು ಬರ್ಕೊಳ್ಳಿ. ಹಂಗಾರೆ ಏನೆಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ಎಷ್ಟು ಜಡ್ಜ್ಮೆಂಟ್ಗಳು ಬಂದವೆ ಸುಪ್ರೀಂ ಕೋರ್ಟಲ್ಲಿ, ಹಂಗಾರೆ ಹಿನ್ನಡೆ ಆಗ್ಬಿಡ್ತದ? ಹಾಗೆ ರಾಜ್ಯ ಸರ್ಕಾರ ತೀರ್ಮಾನಗಳಿಗೂ ಕೂಡ ಕೆಲವು ಸರಿ ಕೋರ್ಟ್ಗಳಲ್ಲಿ ಹಿನ್ನಡೆ ಆಗ್ತವೆ. ಅಂದಾಕ್ಷಣಕ್ಕೆ ಅದರಿಂದ ಸರ್ಕಾರಕ್ಕೆ ಹಿನ್ನಡೆ, ಅವಮಾನ ಅಥವಾ ಬಿದ್ದೋಯ್ತು ಅಥವಾ ರಾಜೀನಾಮೆ ಕೊಡಬೇಕು, ಆ ಥರ ಎಲ್ಲ ಅಲ್ಲ. ಇದು ಒಂದು ನಿರಂತರವಾಗಿ ನಡೀತಕ್ಕಂಥ ಒಂದು ಕಾನೂನು ಹೋರಾಟಗಳು ಎಲ್ಲ ಕಡೆ ಇರ್ತವೆ. ಆ ಕಾನೂನು ಹೋರಾಟದಲ್ಲಿ ಕೆಲವೊಮ್ಮೆ ಸರ್ಕಾರದ ಪರನೂ ಆಗ್ತವೆ, ಸರ್ಕಾರದ ವಿರುದ್ಧನೂ ಆಗ್ತವೆ. ಎರಡೂ ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.
ಸರಿ ಸರಿ.
ನಡೀರಪ್ಪ, ಹೋಗೋಣ, ಲೇಟ್ ಆಗೋಯ್ತು.
Okay sir.
23 ನಿಮಿಷ.